ನಮಸ್ಕಾರ, ಡಿವಿ News Karnataka, ನಾನು ಶಂಕರ್ ತೋಂಟಾಪುರ.
ಬೇಕೇ ಬೇಕು, ಬೇಕೇ ಬೇಕು. ಕನ್ನೂರ್ ಹಾಗೂ ಮಡಸನಾಳ್ ಕೆರೆ ತುಂಬಲೇಬೇಕು, ತುಂಬಲೇಬೇಕು. ಇವತ್ತಿನ ದಿವಸ ಕನ್ನೂರ್ ಹಾಗೂ ಮಡಸನಾಳ್ ಗ್ರಾಮದಿಂದ ಅನೇಕ ರೈತರು ಏನಪ್ಪಾ ಅಂದ್ರೆ ಈ ಬಿರು ಬಿಸಿಲಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಆಗ್ಲಿಕ್ಕೆ ವರ್ಷ ಬಿಡೀ ಕೂತರು ಸಹಿತ ಏನಪ್ಪಾ ಅಂದ್ರೆ ದುಡಿದ್ರು ಹೊಟ್ಟಿ ತುಂಬೋದು ಕಷ್ಟ ಅದ. ಅಂತ ಪರಿಸ್ಥಿತಿ ಒಳಗೆ ಕೆರೆ ಯೋಜನೆ ಅಂತೇಳಿ ಏನಪ್ಪಾ ಅಂದ್ರೆ ಪೇಪರ್ನ್ಯಾಗ ಒಂದೊಂದು ಪೇಜ್ ಗಟ್ಲೆ ನೀವು ಅಡ್ವರ್ಟೈಸ್ ಕೊಡ್ತೀರಿ. ಇಡೀ ಸರ್ಕಾರ ಮಟ್ಟದೊಳಗೆ ಏನಂತಪ್ಪ ಅಂದ್ರೆ ಕನ್ನೂರ್ ಹಾಗೂ ಮಡಸನಾಳ್ ಗ್ರಾಮಕ್ಕೆ ಕುಡಿಲಿಕ್ಕೆ ನೀರು, ನಿಮಗೇನ್ ನಾವೇನ್ ಹೊಲಗಳು ಕೇಳಿತಿಲ್ಲ, ಕುಡಿಲಿಕ್ಕೆ ನೀರು ಕೊಡ ಅಂತೇಳಿ ಚಂದ ಬಹುಶಃ ಏನಪ್ಪಾ ಅಂದ್ರೆ ಹತ್ತಾರು ಸಾರಿ ರೈತರು ಬಂದ ಚಂದ ಮಂತ್ರಿಗಳಿಗಾಗಲಿ ಎಮ್ ಎಲ್ ಎಗಳಿಗಾಗಲಿ ಭೇಟಿ ಆದ್ರೂ ಸಹಿತ ರೆಸ್ಪಾನ್ಸ್ ಮಾಡಿಲ್ಲ. ಕನ್ನೂರು ಗ್ರಾಮದಲ್ಲಿ ಸಿರ್ನಾಳ ಗ್ರಾಮದಿಂದ ಕನ್ನೂರು ಗ್ರಾಮ ಮುಖಾಂತರವಾಗಿ ಹೋಗಿರ್ತಕ್ಕಂತ ಕೆನಲ್ದಲ್ಲಿ ಮಹಾರಾಷ್ಟ್ರಕ್ಕೆ ಅಂದ್ರೆ ಸಿರ್ನಾಳದಿಂದ ಕನ್ನೂರು ಗ್ರಾಮದಲ್ಲಿ ಬರ್ತಕ್ಕಂತ ಏನು ಕೆನಲ್ ಅದ, ಆ ಕೆನಲ್ದಲ್ಲಿ ಹತ್ತಾರು ಪೈಪ್ಗಳು ಮುಖಾಂತರ ಏನಪ್ಪಾ ಅಂತಂದ್ರೆ ಹತ್ತತ್ತು ಇಂಚಿನ ಪೈಪ್ಲೈನ್ಗಳು ಏನಪ್ಪಾ ಅಂದ್ರೆ ಮಹಾರಾಷ್ಟ್ರಕ್ಕೆ ನೀರು ಹೊಂಟಿದಾವು. ಅದನ್ನ ಕಡೆ ಯಾವುದೇ ಒಂದು ತಹಶೀಲ್ದಾರ್ ಚಕಾರಿ ಎತ್ತಾ ಇಲ್ಲ. ಏನಪ್ಪಾ ಅಂತಂದ್ರೆ ಕುಡಿಲಿಕ್ಕೆ ನೀರು ಕೊಡತ್ತಿಲ್ಲ. ಇಂಥ ಒಂದು ದುರ್ದೈವ ಏನಪ್ಪಾ ಅಂತಂದ್ರೆ ರೈತರು ಇವತ್ತು ಬೆಳಿಗ್ಗೆಯಿಂದ ಕನ್ನೂರು ಗ್ರಾಮದಿಂದ ಮಡಸನಾಳ ಗ್ರಾಮದಿಂದ ರೈತರು ಬಂದು ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ಏನ್ ಮಾಡ್ತೀನಿ, ಆಗ್ರಹ ಏನ್ ಮಾಡ್ತೀನಪ್ಪ ಅಂದ್ರೆ ಕೂಡಲೇ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಪ್ಪಾ ಅಂತಂದ್ರೆ ಕನ್ನೂರು ಗ್ರಾಮದಿಂದ ಮತ್ತು ಮಡಸನಾಳ ಗ್ರಾಮ ಬಂದಿರತಕ್ಕಂತ ರೈತರಿಗೆ ಏನಪ್ಪಾ ಅಂತಂದ್ರೆ ಕುಡಿಲಿಕ್ಕೆ ನೀರು ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತೀನಿ.
ಅಲ್ಲ ಸರ್, ಇನ್ನೊಂದು
ಜೊತೆಗೆ ಏನಪ್ಪಾ ಅಂತಂದ್ರ ರೈತರಿಗೆ ಏನಪ್ಪಾ ಅಂತಂದ್ರೆ ನೀವು ಆ ಕನ್ನೂರು ಗ್ರಾಮದಲ್ಲಿ ಯಾವ್ದೋ ಇಂದ ಅಧಿಕಾರಿಗಳು ಏನೋ ಹೇಳಿದ್ರಪ್ಪ ಅಂತಂದ್ರೆ ತಪ್ಪು ಊಹಾಪೋಹಗಳಿಗೆ ಎಲ್ಲ ನಿಮ್ ಕನ್ನೂರು ಗ್ರಾಮದಲ್ಲಿ ಹಂಗ ಹಿಂಗ ಯಾರು ಬಂದಿಲ್ಲ ಅಂತ ಏನಂತಲ್ಲ, ಬಂದು ನಿಮ್ ಜಿಲ್ಲಾಧಿಕಾರಿಗಳಿಗೆ ಮನವಿನೂ ಕೊಟ್ಟಿದ್ದದ, ತಾವು ಒಳಗೆ ಕರೆದ ಮನವಿ ತಗೊಂಡಿದ್ದೀರಿ. ಕೇವಲ ಏನಪ್ಪಾ ಅಂತಂದ್ರೆ ಆಯ್ತಲ್ಲ ನೋಡೋಣ ಅಂತ ಹೇಳ್ತೀರಿ, ನೋಡೋದು ಬ್ಯಾಡ್ರಿ ಸಾಹೇಬ್ರ. ನೀವು ಇವತ್ತೇನಾದ್ರೂ ಆಯ್ತಪ್ಪ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಕರೆಸಿ ಕೂಡಲೇ ಏನಪ್ಪಾ ಅಂತಂದ್ರೆ ಇದಕ್ಕೆ ನೀವೇನಪ್ಪಾ ಅಂದ್ರೆ ಕನ್ನೂರು ಹಾಗೂ ಮಡಸನಾಗರಿಗೆ ಸಂಬಂಧಪಟ್ಟ ಕೆ ಬಿ ಜನರಲ್ ಆಫೀಸರಿಗೆ ಯುವಗಳಿಗೆ ಕರೆಸಿ ಏನಪ್ಪಾ ಅಂತಂದ್ರೆ ಈ ನೀರು ಕೆರೆ ತುಂಬುವ ಯೋಜನೆಗಳು ಮಾಡ್ಬೇಕಂತೇಳಿ ಮನವಿ ಮಾಡ್ಕೊತೀನಿ. ಜೊತೆಗೆ ಏನಪ್ಪಾ ಅಂತಂದ್ರೆ ನೀವು ಇದಕ್ಕೆ ಮಣಿದೇ ಇದ್ರೆ ನಾಳೆ ನಾವು ಇಡೀ ಕನ್ನೂರು ಹಾಗೂ ಮಡಸನಾಳ ಗ್ರಾಮದ ತಾಯಂದರು ರೈತರು ಎಲ್ಲಾರು ಕೂತು ಇಲ್ಲೇ ಏನಪ್ಪಾ ಅಂತಂದ್ರೆ ನೀವೇ ಅವ್ರಿಗೆ ಏನಾದ್ರು ಸಾಕಿ ಸಲುಕ್ಷ ನೀರು ಊಟ ಉಪಚಾರ ಎಲ್ಲ ನೀವೇ ಮಾಡ್ರಿ. ಎಲ್ಲಿವರೆಗೆ ನಮ್ಮ ಊರುಗಳಿಗೆ ನೀರು ಹೋಗಂಗಿಲ್ಲ. ನಾಳೆ ಒಂದಿನ ಕಾಯ್ತೀವಿ, ನಾಡಿದ್ದೇನಪ್ಪಾ ಅಂದ್ರೆ ರೈತರು ಬಂದು ನಾವು ಇಲ್ಲೇ ಠಿಕಾಣಿ ಊರ್ತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾ ಆಗ್ರಹ ಮಾಡ್ತೀನಿ. ರಾಜ್ಯ ಸರ್ಕಾರಕ್ಕೂ ಸಂಬಂಧಪಟ್ಟ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾ ಮಂತ್ರಿಗಳಿಗೆ ನೀರಿನ ಒಂದು ಸರ್ಕಾರ ಮಟ್ಟದೊಳಗೆ ಏನಾಗ್ತದೆ ನಮ್ಮ ಗ್ರಾಮಗಳಿಗೆ ದಯವಿಟ್ಟು ಕುಡಿ ನೀರು ಕೊಡ್ರಿ ಅಂತೇಳಿ ಮನವಿ ಮಾಡ್ಕೋತೀನಿ. ಸತೀಶ್ ಪಾಟೀಲ್, ಜಿಲ್ಲಾ ರೈತ ಸಂಘ ಸಂಚಾಲಕ.
ಇನ್ನೂ ನಮ್ಮ ಏರಿಯಾನೇ ಹೋಗ್ತದೆ, ಆದ್ರೆ ನಮ್ಮಲ್ಲಿ ಮಗ್ಗಲೇ ನೀರಿಲ್ಲ. ಇವತ್ತು ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ನೀರು ಮುಂದೆ ಹೋಗಿ ಎಲ್ಲರೂ ಚಲೋ ಚಲೋ ಅದರಲ್ಲಿ. ಇವತ್ತು ನಾವು ಕೂಡಲೇ ನೀರಿಲ್ಲ ಅಂದ್ರೆ ಇದು ವಿಪರ್ಯಾಸ ಆಗ್ಯದ. ಅದಕ್ಕೆ ನೀವು ಏನದು ದಯವಿಟ್ಟು ಏನಾದ್ರು ಇದ್ರ ಬಗ್ಗೆ ಕ್ರಮ ತಗೋಬೇಕಾಗಿ ನಮ್ಮ ವಿನಂತಿ.